ಮಾಸದ್ದು ಮತ್ತೆ ದೀಪಕ್ಕೂ ಏನಾದ್ರು ನಂಟಿದೆಯಾ? ಏನಿದ್ರ ಮಹತ್ವ ಗುರುಗಳೇ?
ನೋಡಿ, ಧಾರ್ಮಿಕ ಚಿಂತೆಯಲ್ಲಿಯೂ ಹೇಳ್ತೀನಿ, ವೈಜ್ಞಾನಿಕವಾಗೂ ಒಂದು ಹೇಳ್ತೀನಿ.
ಹ್ಮ್ ಸರಿ.
ನಮ್ಮ ಒಂದು ಧಾರ್ಮಿಕವಾದಂತಹ ವಿಚಾರಗಳನ್ನು ತಿಳಿಸ್ಬೇಕಾದ್ರೆ, ಕೃತಿಕಾ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡಬೇಕಾದ್ರೆ ಕಾರ್ತಿಕ ಮಾಸ.
ಹ್ಮ್ ಹ್ಮ್
ಅದೇ ರೀತಿ ಚಂದ್ರ ಯಾವ ಯಾವ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾರೋ ಆ ಸಂದರ್ಭಕ್ಕೆ ಅನುಗುಣವಾಗಿ ಈ ಒಂದು ಮಾಸವನ್ನು ವಿಭಜನೆ ಮಾಡಿದ್ದಾರೆ. ಉದಾಹರಣೆಗೆ ಆಶ್ವೀಜ ಮಾಸ ಅಂದರೆ ಅಶ್ವಿನಿ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡಬೇಕಾದ್ರೆ ಅದು ಅಶ್ವಿನಿ ಆಶ್ವೀಜ ಮಾಸ ಅಂತ ಹೇಳ್ತೀವಿ.
ಆಶ್ವೀಜ ಮಾಸ.
ಈ ರೀತಿ ಎಲ್ಲ ಮಾಘ ಮಾಸದಲ್ಲಿ ಮಖ ನಕ್ಷತ್ರದಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಫಾಲ್ಗುಣ ಮಾಸ, ಪೂರ್ವ ಫಾಲ್ಗುಣಿ ಅಥವಾ ಪುಬ್ಬ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಫಾಲ್ಗುಣ ಮಾಸ ಅಂತ ಹೇಳ್ತೀವಿ. ಈ ಥರ ಇದೆ. ಅದೇ ಚಿ ಚೈತ್ರ ಮಾಸ, ನಾವು ಉಗಾದಿಯನ್ನು ಆಚರಣೆ ಮಾಡೋದು ಚೈತ್ರ ಮಾಸ.
ಚೈತ್ರ ಮಾಸದಲ್ಲಿ.
ಯಾಕೆ ಅಂದರೆ ಇದೆಲ್ಲ ಜನಕ್ಕೆ ತಿಳುವಳಿಕೆ ಬೇಕು, ಯಾಕೆ ಈ ರೀತಿ ಆ ಸಂದರ್ಭದಲ್ಲಿ ಅದಕ್ಕೆ ಚಂದ್ರಮಾನ ಯುಗಾದಿ ಅಂತ ಹೇಳ್ತಾರೆ.
ಖಂಡಿತ. ಓ ಓ
ಸೌರಮಾನ ಉಗಾದಿ ಅನ್ನೋದು ಅದ್ರ ಹದಿನೈದು ದಿನದ ನಂತರ ಬರುವಂಥದ್ದು, ಅಂದರೆ ಅದು ಬೇರೆ ಒಂದು ವಿಚಾರ.
ಬರುವಂಥದ್ದು. ಹ್ಮ್ ಹ್ಮ್
ಈ ರೀತಿ ಆ ಒಂದು ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡಬೇಕಾದ್ರೆ ಅದನ್ನ ನಾವು ಕಾರ್ತಿಕ ಮಾಸ ಅನ್ನೋದು ಒಂದು ವಿಶೇಷತೆ.
ಹ್ಮ್ ಹ್ಮ್
ಇದು ಯಾಕೆ ದೀಪವನ್ನು ಈ ರೀತಿ ಬೆಳಗುವಂಥದ್ದು ಕಾರ್ತಿಕ ಮಾಸದಲ್ಲಿ ಅಂದರೆ, ಕಾರ್ತಿಕ ಮಾಸದ ಹುಣ್ಣಿಮೆ ಅತಿ ಶ್ರೇಷ್ಠವಾದಂತಹ ಹುಣ್ಣಿಮೆ.
ಓ ಓ ಓ ಓ
ಅವತ್ತು ತುಂಬ ಅದ್ಭುತವಾದಂತಹ ಫಲವನ್ನು ಕೊಡುವಂಥದ್ದು. ಅದೇ ರೀತಿ ಕಾರ್ತಿಕ ಮಾಸ ಈಶ್ವರನಿಗೆ ಅತಿ ಪ್ರಿಯವಾದಂತಹ ಮಾಸ.
ಹ್ಮ್ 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 ಹ್ಮ್
ಈ ನಾವು ಜ್ಯೋತಿಷ್ಯಶಾಸ್ತ್ರದ ವಿಚಾರವನ್ನು ಉಲ್ಲೇಖ ಮಾಡೋದಾದರೆ ಎಲ್ಲ ನಕ್ಷತ್ರ ಪುಂಜಗಳು ಆಕ್ಟಿವ್ ಆಗಿರ್ತವೆ ಅಂತ ಹೇಳ್ತೀವಿ. ಆ ಕಾರಣದಿಂದನೂ ಸಹ ನಾವೇನು ಇಪ್ಪತ್ತೇಳು ನಕ್ಷತ್ರಗಳು ಹೇಳ್ತೀವಿ, ಒಂಬತ್ತು ಗ್ರಹಗಳು ಹೇಳ್ತೀವಿ, ಇವೆಲ್ಲ ಆಕ್ಟಿವ್ ಆಗಿರ್ತವೆ ಅನ್ನೋ ಒಂದು ಸಿದ್ಧಾಂತವನ್ನು ನಾವು ನೋಡ್ಕೊಂಬಂದಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ರೀತಿಯಾಗಿರ್ತದೆ. ಅದೇ ರೀತಿ ನಾವು ವೈಜ್ಞಾನಿಕವಾಗಿ ಈ ಮಾಸದಲ್ಲಿ ಯಾಕೆ ದೀಪವನ್ನು ಆರಾಧನೆ ಮಾಡಬೇಕು ಅಂದರೆ, ಈ ಸಂದರ್ಭದಲ್ಲಿ ನೋಡಿ, ಎಲ್ಲರ ಮನೆಯಲ್ಲೂ ಸಾಮಾನ್ಯಗೆ ಕೀಟಗಳು ಹೆಚ್ಚಾಗುವಂಥದ್ದು, ಸೊಳ್ಳೆಗಳು ಹೆಚ್ಚಾಗುವಂಥದ್ದು. ಆಗಿನ ಒಂದು ಪ್ರಾಂತ್ಯ ಕಾಲದಲ್ಲಿ ಏನಾಗ್ತಿತ್ತು, ಈ ಹೊಲ ಗದ್ದೆ ಇಂಥ ಸಂದರ್ಭದಲ್ಲಿ ಕೀಟಗಳು ಹೆಚ್ಚಾಗುವಂಥದ್ದು. ಯಾಕೆ ಅಂದರೆ ಮಳೆ ಬಂದು ನಿಂತಿರುವಂಥ ಸಂದರ್ಭ, ಮಳೆ ಬಂದು ನಿಂತಾದ್ಮೇಲೆ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಹೆಚ್ಚಾಗುವಂಥದ್ದು.
ಹೆಚ್ಚಾಗತ್ತೆ.
ಅದೇ ರೀತಿ ಕಾಡಿನಲ್ಲಿದ್ದಂತಹ ಪ್ರಾಣಿಗಳು ಸಹ ಊರಿನೆಡೆಗೆ ಅಂದರೆ ತುಂಬ ದಟ್ಟ ಆಗೋಗ್ತಿತ್ತು. ಮಳೆ ಬಂದಾದ್ಮೇಲೆ ಏನಾಗ್ತದೆ, ಸ್ವಲ್ಪ ದಿನಗಳಾದ್ಮೇಲೆ ಮರಗಳು ಎಲ್ಲ ದೊಡ್ಡ ದೊಡ್ಡದಾಗುವಂಥದ್ದು, ಯಾಕಂದರೆ ಎಲ್ಲ ಒಣಗೋಗಿರೋದೆಲ್ಲ ಚಿಗುರಿ ಮೇಲೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ.
ಹೌದು.
ಆಗ ಪ್ರಾಣಿಗಳು ಸಹ ಆ ಒಂದು ಊರಿನ ಸುತ್ತಮುತ್ತಲು ಬರ್ತಾ ಇದ್ವು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ಬೆಳಕು ಕಾಣಲಿಲ್ಲ, ನಮ್ಗೆ ಅವಾಗೆಲ್ಲ ಎಲೆಕ್ಟ್ರಿಸಿಟಿ ಅನುಕೂಲ ಇರಲಿಲ್ಲ. ಆ ಕಾರಣದಿಂದ ಏನು ಮಾಡ್ತಿದ್ರು, ಈ ದೀಪವನ್ನು ಅಂಟಿಸೋದ್ರಿಂದ, ಇದು ವೈಜ್ಞಾನಿಕತೆ, ನಾನು ಆಗಲೇ ಇದು ಒಂದು ವಿಚಾರ ಧಾರ್ಮಿಕತೆ.
ಹೌದು. ಧಾರ್ಮಿಕ.
ವೈಜ್ಞಾನಿಕವಾಗಿ ಈ ದೀಪವನ್ನು ಅಂಟಿಸಿದಾಗ ಯಾವ ಒಂದು ಕ್ರಿಮಿಕೀಟವು ಹತ್ರ ಬರೋದಿಲ್ಲ.
ಹ್ಮ್ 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 ಹ್ಮ್.
ಆ ಮನೆಯ ಸುತ್ತಮುತ್ತಲು ಯಾವ ಒಂದು ಪ್ರಾಣಿಗಳು ಬಂದರೂ ಸಹ ಕಾಣಿಸುತ್ತೆ, ಬೆಳಕಿನಲ್ಲಿ ಕಾಣಿಸುತ್ತೆ ಅನ್ನೋ ಒಂದು ವಿಶೇಷತೆ.
ಹ್ಮ್ ಹ್ಮ್ ಹ್ಮ್.
ಇದು ಖಂಡಿತವಾಗ್ಲೂ ಏನು ಮಾಡಿದರೋ ಅದ್ಭುತವಾದಂತಹ ಒಂದು ಜ್ಞಾನವನ್ನು ಇಟ್ಕೊಂಡು ಮಾಡಿದ್ದಾರೆ ನಮ್ಮ ಋಷಿ ಮಹಾ ಋಷಿ ಋಷಿ ಮುನಿಗಳಾಗಿರ್ಬೋದು, ನಮ್ಮ ಅನಾದಿ ಕಾಲದಿಂದ ಬಂದಿರುವಂಥ ವಿಜ್ಞಾನಿಗಳಾಗಿರ್ಬೋದು, ಯಾರು ವಿಜ್ಞಾನ ಜ್ಯೋತಿರ್ವಿಜ್ಞಾನಿಗಳಾಗಿರ್ಬೋದು ಅಥವಾ ನಮ್ಮ ಒಂದು ಗ್ರಂಥ ವಿಜ್ಞಾನಿಗಳಾಗಿರ್ಬೋದು, ಅದ್ಭುತವಾದಂತಹ ವಿಚಾರವನ್ನು ದೀಪಾರಾಧನೆ ಮಾಡಲಿಕ್ಕೆ ನೋಡಿ ಎರಡೂ ವಿಚಾರ ಇಲ್ಲೇ ಸಿಕ್ಕಿದೆ ನಿಮಗೆ.
ಹ್ಮ್ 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 ಹ್ಮ್.